ಜ್ಞಾನ ಮಂಥನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ತಾಂತ್ರಿಕ ಮತ್ತು ಸಾಂಸ್ಕೃತಿಕ ಉತ್ಸವ.
Karnataka Digital
Surapura ನಗರದ ವೀರಪ್ಪ ನಿಷ್ಠಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡು ದಿನಗಳು ವಿಶೇಷ ತಾಂತ್ರಿಕ ಮತ್ತು ಸಾಂಸ್ಕೃತಿಕ ಉತ್ಸವ ಜರುಗಲಿದೆ. ಉತ್ಸವದಲ್ಲಿ ಪದವಿ ಮತ್ತು ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳಿಗಾಗಿ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಿದ್ದು, ಇದರಲ್ಲಿ technical management event, fun zone, cultural event ಹಾಗೂ ವಿವಿಧ ಕ್ರೀಡೆ ಆಯೋಜಿಸಿದ್ದು, ಕಲ್ಯಾಣ ಕರ್ನಾಟಕದ ವಿವಿಧ ವಿಭಾಗಗಳಿಂದ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಪೂಜ್ಯ ಡಾಕ್ಟರ್ ಶರಣ ಬಸವಪ್ಪ ಅಪ್ಪ, ಚೇರ್ಪರ್ಸನ್ ಪೂಜ್ಯ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಿಣಿ ಎಸ್ ಅಪ್ಪ, ಒಂಬತ್ತನೇ ಪೀಠಾಧಿಪತಿಗಳಾದ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ, ಕಾರ್ಯದರ್ಶಿಗಳಾದ ಶ್ರೀ ಬಸವರಾಜ ದೇಶಮುಖ, ಹಿರಿಯ ನ್ಯಾಯವಾದಿಗಳಾದ ಶ್ರೀ ಶರಣಬಸಪ್ಪ ವಿ ನಿಷ್ಠಿ ಮತ್ತು ಸುರಪುರದ ಸಮೂಹ ಸಂಸ್ಥೆಗಳ ಕಾರ್ಯದರ್ಶಿಯಾದ ಶ್ರೀಮತಿ ಡಾಕ್ಟರ್ ಶಾಂತಲಾಬಾಯಿ ವಿ ನಿಷ್ಠಿ, ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ದೊಡ್ಡಪ್ಪ ಎಸ್ ನಿಷ್ಠಿ ಅವರು ವಹಿಸಲಿದ್ದು, ಅನೇಕ ಗಣ್ಯಾತಿ ಗಣ್ಯರು ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಜೀ ಕನ್ನಡ ವಾಹಿನಿಯ ಸರಿಗಮಪ ಕಾರ್ಯಕ್ರಮದ ಸ್ಪರ್ಧಿಗಳಾದ ಪ್ರಮುಖ ಗಾಯಕಿ ಸುಹಾನಾ ಸೈಯದ್ ಹಾಗೂ ಚನ್ನಪ್ಪ ಉದ್ದಾರ ಅವರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನೀಡಿ ಮನೋರಂಜಿಸಲಿದ್ದಾರೆ ಹಾಗೂ ವಿವಿಧ ವಿಭಾಗದ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ನೆರವೇರಲಿವೆ ಎಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ವೀರಪ್ಪ ನಿಷ್ಠಿ ಎಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶರಣಬಸಪ್ಪ ಸಾಲಿ ಇಂದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ಪತ್ರಿಕಾ ಭವನದಲ್ಲಿ ಹೇಳಿದರು. ತಾಂತ್ರಿಕ ಮತ್ತು ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಜಾವಿದ್ ಇನಾಮ್ದಾರ್, ಡಿವೈಎಸ್ಪಿ ಶೋರಾಪುರ, ಶ್ರೀ ಉಮೇಶ್ ನಾಯಕ್ ಸಿಪಿಐ, ಶ್ರೀ ಕೃಷ್ಣ ಸುಬೇದಾರ್ ಪಿಎಸ್ಐ, ಪ್ರಕಾಶ್ ಗುತ್ತೇದಾರ್, ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರು ಸುರಪುರ
ಇಪ್ಪತ್ನಾಲ್ಕನೇ ತಾರೀಕಿನ ಹನ್ನೊಂದು ಗಂಟೆಗೆ
ಹಲವಾರು ಗಣ್ಯ ಮಹನೀಯರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಶೋಕ್ ಪಾಟೀಲ್, ಆದಿನಾಥ ಮಹಾರಾಜ್, ಶಿವನಗೌಡ, ಶರಣಗೌಡ ಪಾಟೀಲ್, ಸೋಮನಾಥ ಸಿದ್ದಲಿಂಗಯ್ಯ ಸ್ವಾಮಿ ಉಪಸ್ಥಿತರಿದ್ದರು.
Shambhuling Shambhuling Shri Arun Kumar Patil, Chairman and M D, Cadmax Solutions Private Limited, Bengaluru. ಮತ್ತು ಶ್ರೀ ನಜಮುದ್ದೀನ್ ಅವರು.
ಎಸ್ ಮಲೆ ಹೈದರಾಬಾದ್
Snow Music Studio.
ನಮಗೆ ಗೆಸ್ಟ್ ಆಗಿ ಅತಿಥಿಯಾಗಿ ಭಾಗವಹಿಸಿದ್ದಾರೆ. ಅವರ ಜೊತೆ ಶ್ರೀ ಪ್ರಕಾಶ್ ಗುತ್ತೇದಾರ್ ಅವರು, ನಗರಸಭೆಯ ಅಧ್ಯಕ್ಷ,
Snow Music Studio.
So ಇದು ಇಪ್ಪತ್ನಾಲ್ಕನೇ ತಾರೀಕಿನ. ಆಮೇಲೆ ಇಪ್ಪತ್ತೈದರಂದು ಆ, ಮಾನ್ಯ ಶ್ರೀ ಶರಣಬಸಸ್ವಾಮಿ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಇವತ್ತು ಕಾರ್ಯಕ್ರಮ.
Snow Music Studio. Snow Music Studio. Snow Music Studio. Snow Music Studio.